आए निप्राये तो तब न माना अच्छे समय आकर निप्राये अतास तसन उमर महान उमर जगत प्रतिष्ठाये देवे प्रतिमोल महा यादेगे सर्वोत्तम देव समान तो लोग करने समय तान मस्त पश्चय अमस्त पश्चय उमर महान ऐतद्दृष्टि मिस्बरे क्या ना करों यूट्यूबरे ನಮಸ್ಕಾರ ಈಗಾಗಲೇ ಬೆಳಗ್ಗೆ ನಾವು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ನಾಡಿನ ದೇವತಾಯಿತಕ್ಕಿಂತ ಮಾರಿಕಮ್ಮ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಭಾರತ ಮತ್ತು ಪಾಕಿಸ್ತಾನ್ ಮಧ್ಯ ನಡೀತಕ್ಕಂಥ ಉದ್ಯೋಗ ಗಮನಕ್ಕಾಗಿ ಏನು ಕದನ ನಡಿ ಏನು ನಡೀತಾ ಇದೆಯೋ ನಮ್ಮ ದೇಶದ ಯೋಧರಿಗೆ ಸೈನಿಕರಿಗೆ ಶಕ್ತಿಯನ್ನು ತುಂಬುವಂಥದ್ದು ಆತ್ಮಸ್ಥೈರ್ಯವನ್ನು ತುಂಬುವಂಥ ವಿಚಾರದಲ್ಲಿ ನಮ್ಮ ರಾಜ್ಯದ ಮುಜರಾಯಿ ಮಂತ್ರಿಗಳಾಯಿತು ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಂತ ರಾಮಲಿಂಗ ರೆಡ್ಡಿಯವರು ಕೂಡ ಈಗಾಗಲೇ ಇಡೀ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಎಲ್ಲ ಧರ್ಮದ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡೋದ ಮುಖಾಂತರ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯ ಯಶಸ್ಸನ್ನು ಕೊಡುವಂಥದ್ದು ಧೈರ್ಯವನ್ನು ಕೊಡುವಂಥದ್ದು ಅವರ ಕುಟುಂಬದ ವರ್ಗಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಇಡೀ ದೇಶದ ರಾಜ್ಯದ ಜನ ಮಾಡಬೇಕು ಅಂತ ವಿನಂತಿ ನೆರೆದಂತೂ ನಾವು ಮಾರಿಗಮ್ಮ ತಾಯಿಯಲ್ಲಿ ಬಂದು ಪೂಜೆಯನ್ನು ಭಕ್ತಿಯಿಂದ ಸಲ್ಲಿಸಿ ಆ ಯೋಧರಿಗೆ ರಕ್ಷಣೆ ಸೇರಿ ಧೈರ್ಯವನ್ನು ಧೈರ್ಯವನ್ನು ಕೊಡಲಿ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವು ಪೂಜೆಯನ್ನು ಸಲ್ಲಿಸುವಂಥ ನಮಗೆ ಗೊತ್ತಿರುವ ಹಾಗೆ ಕೆಲವು ದಿನಗಳ ಹಿಂದೆ ನಡೆದಿರ್ ನಡೆದಿರ್ತಕ್ಕಂಥ ಪಾಕಿಸ್ತಾನ ಪಾಕಿಸ್ತಾನ ಉಗ್ರಗಾಮಿಗಳು ಕಾಶ್ಮೀರದಲ್ಲಿ ಅನೇಕ ನಮ್ಮ ಭಾರತೀಯರನ್ನು ಕೊಂದಿರುವಂಥದ್ದನ್ನು ತಾವೆಲ್ಲರೂ ನೋಡಿದ್ದೀವಿ ಅದು ಆಗಬಾರದು ಇಡೀ ವಿಶ್ವದಲ್ಲಿ ಶಾಂತಿಯನ್ನು ನೆಮ್ಮದಿಯ ನೆಮ್ಮದಿಯನ್ನು ಕಾಣಬೇಕಂಥ ಬದುಕನ್ನು ಕಾಣ್ಬೇಕಂಥ ಇದ್ದರೂ ಕೂಡ ಇಂಥ ಒಂದು ಉಗ್ರ ಉಗ್ರಗಾಮಿಗಳು ಬಂದು ಈ ರೀತಿಯ ನೆರಮೇಲೆ ಮಾಡುವಂಥದ್ದು ಏನು ಮಾಡ್ತಾರೆ ಇದು ಇಡೀ ದೇಶ ಬಿಶ್ವ ಖಂಡಿಸುವಂಥದ್ದು ಆ ರೀತಿಯಲ್ಲಿ ನಮ್ಮ ದೇಶದ ಯೋಧರಿ ಇವತ್ತು ಅವರ ಅಡುಗುದಾಣವನ್ನು ಮತ್ತು ಅವೆಲ್ಲವನ್ನು ಕೂಡ ಈಗಾಗಲೇ ಗಮನವನ್ನು ಮಾಡಿರುವಂಥದ್ದು ಆ ರೀತಿಯಲ್ಲಿ ಇದು ಮುಂದೆ ಎಲ್ಲೂ ಕೂಡ ಆಗಬಾರದು ಅನ್ನುವಂಥ ವಿಚಾರದಲ್ಲಿ ನಾವು ಎಲ್ಲರೂ ಸೇರಿ ಇವತ್ತು ತಾಯಿಯ ಪೂಜೆಯನ್ನು ಮಾಡೋ ಮುಖಾಂತರ ಅವರಿಗೆ ಆತ್ಮಸ್ಥೈರ್ಯವನ್ನು ತರುವಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿದಂಥ ಮಾತನ್ನು ಈ ಸಂದರ್ಭ ಸಂದರ್ಭದಲ್ಲಿ ಭಾಗಿಸ್ತೀವಿ